ಅಮ್ಮ.
ಏನು ಬಂಗಾರ?
ಏನು ಮಾಡ್ತಿ?
ಇವತ್ತು ಹಬ್ಬ ಅಲ್ಲೇನಪ್ಪ, ಅದ್ರ ಸಲುವಾಗಿ ನಾ ರಂಗೋಲಿ ಹಾಕಕತ್ತೇನಿ.
ನಾನು ನೋಡ್ತೇನೆ.
ಕುತ್ಕೋ. ಸ್ನೇಹಿತರೆ, ಇವತ್ತು ಯುಗಾದಿ ಹಬ್ಬ. ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸ್ನೇಹಿತರೆ, ಇವತ್ತು ನಾವು ವಿಶ್ವವಸುನಾಮ ಸಂವತ್ಸರಕ್ಕೆ ಕಾಲಿಡ್ತಾ ಇರೋದು. ಈ ಯುಗಾದಿ ಹಬ್ಬದ ಆಚರಣೆ ಹಿನ್ನೆಲೆ ಏನು ಅಂತ ಅಂದ್ರೆ, ಇವತ್ತಿನ ದಿವಸನ ಬ್ರಹ್ಮ ಈ ಪ್ರಪಂಚವನ್ನ ಸೃಷ್ಟಿಸಿದಂತಹ ಮೊದಲನೇ ದಿನ ಅಂತ ಹೇಳ್ತಾರ. ಆಮೇಲೆ ಶ್ರೀಕೃಷ್ಣ ಈ ಭೂಮಿನ ಬಿಟ್ಟು ಹೋಗಿದ್ದು ಇದೇ ದಿವಸ ಅಂತ. ಯಾಕಂತ ಅಂದ್ರೆ ಇದೇ ದಿವಸ ದ್ವಾಪರ ಯುಗದ ಅಂತ್ಯವಾಗಿ ಕಲಿಯುಗದ ಆರಂಭ ಆಗಿದ್ದು. ಯುಗಾದಿ ಅಂದ್ರೆ ಯುಗದ ಆದಿ, ಯುಗಾದಿ ಅಂದ್ರೆ ಯುಗದ ಆರಂಭ ಅಂತೇಳಿ. ಹಾಗಾಗಿ ಈ ದಿನ ಬಹಳ ವಿಶೇಷತೆಯನ್ನ ಪಡ್ಕೊಂಡೈತಿ. ಚಳಿಗಾಲದೊಳಗಡೆ ಎಲ್ಲ ಎಲ್ಲಿ ಉದುರಿ ಗಿಡ ಮರಗಳೆಲ್ಲ ಒಣಗಿರ್ತಾವು. ಅದ ಈ ಸಮಯದೊಳಗಡೆ ಯುಗಾದಿ ಅಂತ ಅಂದ್ರೆ ಹೊಸ ಚಿಗುರುಗಳು ಬಂದು ಎಲೆಗಳು ತುಂಬಿ ಹಚ್ಚ ಹಸಿರಿಂದ ಎಲ್ಲಾ ಮರಗಳು ಕಂಗೊಳಿಸ್ತಾ ಇರ್ತಾವು. ಆಮೇಲೆ ಕೋಗಿಲೆಗಳ ಕಲರವ ಕೇಳ್ಬೋದು ನೀವು. ಆಮೇಲೆ ಈ ದಿನ ಮುಖ್ಯವಾಗಿ ನೀವು ರತ್ನ ಪಕ್ಷಿಯನ್ನ ನೋಡ್ಬೇಕು ಅಂತ ಹೇಳ್ತಾರ, ಬಹಳ ಶುಭ ಅಂತ. ಮತ್ತೆ ಗಣಪತಿ ಹಬ್ಬದ ದಿವಸ ಚಂದ್ರನ ನೋಡಬಾರ್ದು ಅಂತ ಹೇಳ್ತಾರ. ಆದ್ರೆ ಚಂದ್ರಮಾನ ಯುಗಾದಿ ದಿವಸ ಚಂದ್ರನ ನೋಡ್ಬೇಕು ಅಂತ ಹೇಳ್ತಾರ. ಈ ಯುಗಾದಿ ಹಬ್ಬ ಅಂದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಹೊಸ ವರ್ಷ. ಹಂಗಾಗಿ ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ಅಂದ್ರೆ ಸಿಹಿ ಕಹಿ ಮಿಶ್ರಣ. ಹಂಗಾಗಿ ನಿಮ್ ಜೀವನದೊಳಗಡೆ ಜಾಸ್ತಿ ಸಿಹಿ ಇರ್ಲಿ, ಕಹಿ ನೆರಳು ಇರದೇ ಇರ್ಲಿ ಅಂತ ಹೇಳಿ ಆಶಿಸ್ತಾ ಇವತ್ತಿನ ಕತೆ ಮುಂದುವರ್ಸೋಣ ಬರ್ರಿ.
ಇನ್ನೊಂದೇನಂದ್ರೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತ ಅಂದ್ರೆ ನಮ್ಮ ಕುಟುಂಬಕ್ಕೀಗ 3000 ಸಬ್ಸ್ಕ್ರೈಬರ್ಸ್ ಆ್ಯಡ್ ಆದ್ರು. ಇದೆಲ್ಲ ನಿಮ್ಮ ಸಪೋರ್ಟ್ ಇಲ್ದ ಸಾಧ್ಯನೇ ಇರಲಿಲ್ಲ. ಹಾಗಾಗಿ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಬರ್ರಿ ಹಂಗಾರೆ ಮುಂದ್ ಕತೆ ಶುರು ಮಾಡೋಣ.
ಅದಿ ಏನ್ ಮಾಡಕತ್ತೀಯೋ? ನಾನು ಅಮ್ಮ ಗೋಲಿ. ಏನು ನೀನು ಅಮ್ಮ ಗೋಲಿ ಆಡಕತ್ತೀರಾ? ಗೋಲಿ ಗೋಲಿ.
ಅತ್ತಿ, ಅದು ರಂಗೋಲಿ ರೀ.
ಅಂಗೋಲಿ. ಅದು ಅಂಗೋಲಿ ಅಲ್ಲ ಬಂಗಾರ, ರಂಗೋಲಿ. ಸ್ನಾನ ಆಗೈತನ ಬಂಗಾರ?
ಇಲ್ರಿ ಅತ್ತಿ, ಅವನಿಗೆ ಮಾಡ್ಸಿಲ್ಲ, ನಾ ಒಬ್ಬಕಿನ ಮಾಡಿ ಬಂದೆ, ಅವಿನ್ನೂ ಮಲಗಿದ್ದ.
ಹೌದಾ, ನಾ ಮಾಡಿಸ್ತೇನೆ ತಗೋ ಬರ. ನೀನು ಈಗ ರಂಗೋಲಿ ಎಲ್ಲ ಮುಗಿದ್ಮೇಲೆ ಹೋಳಿಗೆ ನಾದಿಟ್ಬಿಡು ಸೀತಾ.
ಹ್ಞೂ ರೀ ಅತ್ತಿ, ಮತ್ತೆ ಪೂಜಾ ರೀ?
ಪೂಜಾ ನಿನ್ ಗಂಡಗೆ ಹೇಳ್ತಾನೆ ತಗೋ ರಾಮಗ, ಯಾಕಂದ್ರೆ ಎಲ್ಲಾನು ಮಾಡ್ಬೇಕಂದ್ರೆ ಭಾಳ ಹೊತ್ತಾಕೈತಿ. ಅವ್ರು ಪೂಜಾ ಮಾಡ್ಲಿ, ನಾನು ನೀನು ಅಡಿಗೆ ಮನ್ಯಾಗ ಮಾಡೋಣಂತ. ಬರ, ನಿನ್ ಜಳಕ ಮಾಡಿಸ್ತಾನ ಬಾ. ಬೇವಿನ ಸೊಪ್ಪು ಎಲ್ಲ ಸೀತಾ?
ಅಲ್ಲೇ ಹೊರಗಿಟ್ಟೆ ನೋಡ್ರಿ ಅತ್ತಿ, ಒಂದಿಷ್ಟು ಬಚ್ಚಲ್ದಾಗಿಟ್ಟೇನಿ, ಒಂದಿಷ್ಟು ಹೊರಗೈತಿ.
ಆ ತಗೋ, ನಾನು ತಗೊಂಡ್ ಹೋಗ್ತೇನಂತ. ಈ ಗಂಡು ಹುಡುಗರು ಬಂದ್ರೆ ಈ ಮಾವಿನ ತೋರಣ ಕಟ್ಟಕ್ ಹೇಳವ, ಹಂಗ ಒಂದಿಷ್ಟು ಬೇವಿನ ಸೊಪ್ಪು ಸಿಕ್ಸಾಕ್ ಹೇಳ.
ಹ್ಞೂ ರೀ ಅತ್ತಿ. ಅತ್ತಿ, ಒಂದು ಸ್ವಲ್ಪ ಅದು ಬೇವಿನ ಸೊಪ್ಪು ಮಾವಿಂದ ಸೊಪ್ಪು ಐತಲ್ಲ, ಎರಡು ಇಲ್ಲಿ ತಂದಿಟ್ಬಿಡ್ರಿ, ಅವ್ರು ಬಂದ್ ಕೂಡಲೇ ಹೇಳಕ್ ನೆನಪಾಕೈತಿ.
ಹಾ, ಆ ತಗೋ ತಡಿ ತಂದೆ. ಅಮ್ಮ ಇಲ್ಲ ಇಟ್ಟು ಹೋಗಿರ್ತ ನೋಡ್ ಸೀತಾ, ಬಂದ್ರ ಮಾವಿನ ತೋರಣ ಮಾಡಿ ಇಲ್ಲಿ ಕಟ್ಟಿ ಹಂಗ ಎಲ್ಲಾ ಕಡೆನೂ ಒಂದೊಂದು ಬೇವಿನ ಸೊಪ್ಪು ಸಿಕ್ಸಾಕ್ ಹೇಳ.
ಹ್ಞೂ ರೀ ಅತ್ತಿ, ಅಲ್ಲೇ ಇಡ್ರಿ, ನಾ ಹೇಳ್ತೇನಂತ.
ಅದಿ ಬಾರೋ, ಸ್ನಾನ ಮಾಡಂತಿ ಬಾ. ಎತ್ತ ಏನೋ ಬಂದ್ಬಿಡ್ತಾನೆ, ಎತ್ತ ಎತ್ತ ಅಂತ ಹೇಳಿ. ಬಾ ಬಾರೋ, ಸ್ನಾನ ಮಾಡಿ ಹೊಸ ಅಂಗಿ ಹಾಕೋ ಆತ. ಹೋಗಿ ತಿಂತೀರಿ ಹೋಗಿ? ನಾನು ಹೋಗಿ ತಿಂತೆ. ಏನು ಬಂಗಾರ, ಏನ್ ಬೇಕು ನಿಂಗೆ? ಏನ್ ಬೇಕು?
ಎಗ್ಗ ಇವತ್ತಿಲ್ಲಪ್ಪ, ಇವತ್ತು ಹೋಳಿಗೆ ಮಾಡ್ತತಿ. ಇವತ್ತು ನೀರೊಳಗಡೆ ಬೇವಿನ ಸೊಪ್ಪು ಹಾಕೊಂಡು ಸ್ನಾನ ಮಾಡಿ ಹೋಳಿಗೆ ತಿನ್ಬೇಕಪ್ಪಾಜಿ, ಹೊಸ ಅಂಗಿ ಹಾಕೊಂಡು. ಇವನಿಗೆ ಎಣ್ಣೆನೂ ಹಚ್ಚಿಲ್ಲ ಸೀತಾ?
ಇಲ್ರಿ ಅತ್ತಿ, ಅವ ಎದ್ದಿದ್ದೇ ಇಲ್ಲ. ಈಗ ನಾ ಇಲ್ಲಿ ರಂಗೋಲಿ ಹಾಕಕತ್ತಾಗ ಬಂದ್ ಕುಂತಾನ್ರಿ.
ಹೌದನಾ? ನಡಿಪ, ಒಂದಿಟ್ಟು ನೆತ್ತಿಗೆ ಎಣ್ಣೆ ಹಚ್ಚಿ ಏರಿತನಂತ.
ಯುಗ ಯುಗಾದಿ ಕಳೆದರು ಉಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಮರಳಿ ಮರಳಿ ತರುತ್ತಿದೆ. ಸೀತಾ,
ಏನ್ರಿ ಮಾವ?
ಚಂದಾಗೈತವ ರಂಗೋಲಿ.
ಅಂತಂಗ್ರಿ ಮಾವ, ಮಾವಿನ ಎಲಿದು ತೋರಣ ಕಟ್ಬೇಕಂತ್ರಿ, ಹಂಗ ಒಂದೊಂದು ಬೇವಿನ ಸೊಪ್ಪು ಸಿಗಿಸ್ಬೇಕಂತ್ರಿ.
ಹೌದಾವ, ಮಾಡ್ತೇನೆ ತಡಿ. ಎಲ್ದ ನಿನ್ ಗಂಡ? ಹಬ್ಬದ ದಿವಸ ಇಂಥವೆಲ್ಲ ಮಾಡ್ಬೇಕನ್ನಂಗಿಲ್ಲ ನೋಡು, ಹಂಗ ಹೋಗ್ಬಿಡ್ತಾರೆ ಎಲ್ಲಿ ಹೋಕಾರ ಏನ. ಮತ್ತು ನಾವ ಮಾಡ್ಬೇಕು, ನಾವ್ ಮಾಡೋದ್ ತಪ್ಪಂಗಿಲ್ಲ.
ಇಲ್ರಿ ಮಾವ, ಅವರು ಜಳಕಕ್ಕೆ ಹೋಗ್ಯಾರ್ರಿ, ಜಳಕ ಮಾಡಿ ಪೂಜೆ ಮಾಡ್ತಾರಂತ. ಹಾಗಾಗಿ ನೀವು ಇಲ್ಲ ಭಾವಾರ್ ಬಂದ್ರೆ ಮಾಡ್ಸಕ್ ಹೇಳಿದ್ರಿ.
ಹೌದಾ, ಇರ್ಲಿ ತಗೋಬ, ನಾ ಮಾಡ್ತೇನೆ.
ಆಯ್ತ್ರಿ ಮಾವ, ನಾ ಒಳಗೆ ಹೋಗಿರ್ತೇನ್ರಿ. ಇವ್ರು ಭಾವಾರ್ ಸಿಕ್ಕರೆ ಕಳಿಸ್ತೇನೆ ತಗೋರಿ.
ಕಳಿಸ್ವಾ.
ಅಪ್ಪರ ಏನ್ ಮಾಡತ್ತೀರಿ?
ಇವತ್ ಹಬ್ಬಲೇನೋ ತೋರಣ ಕಟ್ಬೇಕು, ಎಲ್ಲಿ ಹೋಗಿದ್ದಿ ಬಾಯಿಲೆ? ಮುಂದಿನ ವರ್ಷಕ್ಕ ನಿನ್ ಮಗನ ಮಗಳೇ ಇರ್ತಾರ ನೋಡಪ್ಪ ಇಷ್ಟೊತ್ತಿಗೆ ಮನ್ಯಾಗ.
ಹೌದ್ರಿ ಅಪ್ಪಾಜಿ, ಆಕಿಗೂ ಇನ್ನೇನು ಹೇಳಕ್ ಬರಂಗಿಲ್ಲ, ಇವತ್ತ ನಾಳೆ ಅನ್ನೋಂಗ್ ದಿವ್ಸ ತಗದಾಳ.
ಇನ್ನೂ 15-20 ದಿವ್ಸ ಮುಂದೆ ಹೋಗ್ತೈತಿ, ಇನ್ನೂ ಹೆಚ್ಚು ಕಮ್ಮಿ ಒಂದ್ ತಿಂಗಳ ಐತಕೀಗ.
ಆದ್ರೂ ಈಗ ಏನು ಹೇಳಕ್ ಆಗಂಗಿಲ್ರಿ, ಕೊಟ್ಟಿದ್ದ ದಿವ್ಸಕ್ಕಿಂತ ಮುಂಚೆನೇ ಡೆಲಿವರಿ ಆಗ್ಬಿಡ್ತೈತಿ.
ನಮ್ ಪ್ರೀತಿಗೇನ್ ಹಂಗ ಆಗಂಗಿಲ್ಲ ತಗೋ, ಎಲ್ಲ ಆರಾಮಾಗಿ ಸುಸೂತ್ರವಾಗಿ ಡೆಲಿವರಿ ಆಕೈತಿ. ಅವು ಮಾವಿನ ಎಲಿ ಎಲ್ಲ ಬಿಡ್ಸಿಟ್ಕೋ ತಗೋಪ, ಎಲ್ಲ ಬಿಡ್ಸಿಟ್ಟೇನಿ, ಒಂದೊಂದು ಪೋಣ್ಸೊಂದ್ ಬಾಯ್.
ನೋಡ್ರಪ್ಪಾಜಿ, ಹಿಂಗ ಒಂದೊಂದ ಸಿಗಿಸ್ಬೇಕಲ್ಲ ಹಿಂಗ.
ಏ ಅದನ್ನ ಉಲ್ಟಾ ಹಾಕಕತ್ತೀಯೋ, ಉಲ್ಟಾ ಅಲ್ಲದು ಸೀದಾ ಮಾಡ್ಬೇಕು. ನೋಡಿಲ್ಲ ತೋರಿಸ್ತಾನೆ, ಹಿಂಗ್ ಮಾಡ್ಬೇಕು.
ಹಾ ಹೌದಲ್ರಿ ಅಪ್ಪಾಜಿ, ಈ ಕಡೆ ಮಕ ಆಕೈತಿ, ನನ್ನ ತಲೆ ಒಳಗೆ ಇಲ್ಲ ಇಲ್ಲ ಆ ಕಡೆ ಅಂತ ತಿಳ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟೆನೆ. ನಾ ಪೋಣಸ್ ಅಂತವ್ರಿ. ಹಾ ನೋಡ್ರಿ ಅಪ್ಪಾಜಿ, ಈಗ ಕರೆಕ್ಟ್ ಆಗೈತಾ?
ಈಗ ಸರಿ ತಗೋ, ಅಲ್ಲಿ ಹೋಗಿ ಬಾಗ್ಲಿಗೆ ಹಾಕು. ಈಗ ಕರೆಕ್ಟ್ ಆಗೈತಿ. ಹಂಗ ಒಂದೆರಡು ಬೇವಿನ ಸೊಪ್ಪು ಸಿಗಸಲ್.
ನೋಡ್ರಿ ಅಪ್ಪಾಜಿ, ಈಗ ಸರಿ ಆತಾ?
ಈಗ ಚಂದಾಗೈತಿ. ನಿಮ್ಮ ಅವ್ವ ಬಂದ್ರ ಒಂದೆರಡು ಹೂ ಇಸ್ಕೊಂಡು ಅಲ್ಲೊಂದು ಅಲ್ಲೊಂದು ಇರ್ಸು. ಏನ ಸರಿ ಜಳಕಾತ?
ಆತು, ಅದ ಬೇವಿನ ಸೊಪ್ಪು ಮತ್ತೆ ಮಾವಿನ ತೋರಣ ಎಲ್ಲ ಕಟ್ಟಿರಿಲ್ಲ, ನೋಡಕ್ ಬಂದೇನಿ.
ಏ ಆಗೈತಿ, ನೀ ಹೇಳಿದ್ಮೇಲೆ ಬಿಡಾಕ್ ಆಕೈತದ. ಎಲ್ಲ ನೋಡಿಲ್ ಹೆಂಗ್ ಮಾಡೇವಿ.
ಹಾ, ಇಷ್ಟೆಲ್ಲ ಇದ್ರನ ಹಬ್ಬ. ಅಯ್ಯೋ ಇದೇನ್ರಿ ಪಾಪ, ಹುಡುಗಿ ಎಷ್ಟ್ ಚಂದ ರಂಗೋಲಿ ಹಾಕ್ ಹೋಗೈತಿ, ನೀವ್ ಅದ್ರ ಮೇಲೆ ಇಷ್ಟೂ ಸೊಪ್ಪಿಟ್ಟು ಹಾಳು ಮಾಡ್ಬಿಟ್ಟಿರಲ್ಲ.
ಅಯ್ಯೋ ತಡಿ, ಇನ್ನೊಮ್ಮೆ ಒಂದೀಟ ಸರಿ ಮಾಡ್ತೇನೆ ನಾನು.
ಏನು ಬೇಡ, ಅಲ್ಲ ಹುಡುಗ ಒಂದೈತಿ, ಬರ್ರಿ ನೀವು ಜಳಕ ಮಾಡ್ಬರ್ರಿ.
ತಲೆಗೆ ಎಣ್ಣೆ ಹಚ್ಚ ಬಾ.
ಅಯ್ಯೋ ನನ್ ಜಳಕ ಆಗೈತಲ್ರಿ, ಈಗ ಅಡಿಗೆ ಹೋಗ್ಬೇಕು. ಹಂಗ ಒಂದಿಟ್ಟು ರಾಮಗ ಪೂಜಾ ಅಂತ ಹೇಳಿ ಹೋಗೋಣಂತ. ಒಂದ್ ಕೆಲಸ ಮಾಡ್ರಿ, ಅತ್ತೆರಿಗೆ ಹೇಳ್ತೇನೆ ತೋರಿ, ಹಚ್ತಾರ.
ಆತ್ ತಗೋ.
ಸತೀಶ ನೀನು ಅಷ್ಟ ಮಾಡಪ್ಪ, ನಿಮ್ಗೆಲ್ಲ ಹುಡುಕಿದೆ ಅವಾಗ ನನ್ನ ಹಂಗಾರ ಒಂದಿಟ್ಟು ಎಣ್ಣೆ ಹಚ್ಚಿ ಹೋದ್ರಾತ ಅಂತ ಹೇಳಿ ಇಬ್ರು ಕಾಣ್ಲಿಲ್ಲ. ನಡೀರಿ, ಅತ್ತೆರ್ದಿನ ಜಳಕ ಆಗಿಲ್ಲ, ಹೋಗೋರ ಹತ್ರ ಎಣ್ಣೆ ಹಚ್ಚಿಸ್ಕೊರಿ, ಆಮೇಲೆ ಜಳಕ ಮಾಡ್ಬರ್ರಿ. ಎರ್ಕೋಬೇಕು ನೋಡ್ರಿ ಇವತ್ತು ಬೇವಿನ ಸೊಪ್ಪು ಹಾಕೊಂಡು.
ಹ್ಞೂನ್ಲೇ ಗೊತ್ತಾಯ್ತು ತಗೋ.
ನಡೀರಿ, ಹೊತ್ತಾಕೈತಿ.
ಮಾವಿನ ತೋರಣ ಎಲ್ಲ ಕಟ್ಟಿದ್ರ?
ಆಗೈತಿ ದೊಡವ.
ಅತ್ತಿರಿ, ಅವ್ರಿಗ ಎಣ್ಣೆ ಹಚ್ಚಿಲ್ರಿ, ನಾನು ದೊಡ್ಡ ಜಳಕ ಮಾಡ್ಕೊಂಡ್ ಬಂದೆ, ಆ ಹುಡುಗಗೂ ಎರ್ದೆ, ಹಾಗಾಗಿ ಇವರೆಲ್ಲ ಹೋಗಿದ್ರು, ಹಚ್ಚಕ್ಕಾಗ್ಲಿಲ್ಲ. ಒಂದಿಟ್ಟು ಇಬ್ರಿಗೂ ಎಣ್ಣೆ ಹಚ್ತೀರಾ, ಜಳಕ ಮಾಡಿ ಬಂದ್ಬಿಡ್ತಾರ.
ಹಾಂ ಹಚ್ತೇನೆ ತಗೋ.
ಬಡ ಬಡ ಜಳಕ ಮಾಡಿ ಬರ್ರಿ, ಅಲ್ಲೇ ಆರತಿ ಮಾಡ್ಬೇಕು.
ಬರ್ತೇನೆ ತಗೋ, ನಡಿ, ನೀ ಏನೈತ್ ನೋಡ್ ಮಾಡ್ಕೋ ಪೂಜಾ.
ನಡೀರಪ್ಪ, ಎಣ್ಣೆ ಹಚ್ತೇನಂತ ಜಳಕ ಮಾಡ್ಬರ್ರಿ. ಬೇವಿನ ಸೊಪ್ಪು ಹಾಕೊಂಡು ಎರ್ಕೋಬೇಕು ನೋಡು.
ಹ್ಞೂ ದೊಡವ, ಹೇಳ ತಗೋ.
ಕುಂದೂರಿಲ್ಲಿ ಹಚ್ತೇನೆ.
ಅತ್ತಿರಿ ತಗೋರಿ ಎಣ್ಣೆ, ಇಲ್ಲೇ ಇಟ್ಟೆ ನೋಡ್ರಿ.
ಆತ್ ತಗೋ, ನಾ ಹಚ್ತೇನಂತ. ಒಂದಿಟ್ಟು ಹಿಂದೆ ಬರ್ಲಾ?
ಯಮ್ಮ, ಒಂದಿಟ್ಟು ಹಗ್ಗರ ಹಚ್ಚ ಬೇ, ತಲೆ ನೋಯ್ತತಿ.
ನೆತ್ತಿ ಚಂದಾಗಿ ಎಣ್ಣೆ ಕುಡಿಬೇಕು, ಸುಮ್ ಕುಂದ್ರಲ್ಲ.
ಅವ ಪೂಜೆ ಎಲ್ಲ ಆತ.
ಆತಾಪ, ತಡಿ ಒಂದ ನಿಮಿಷ. ಇದನ್ನ ಈಗ ಸದ್ಯಕ್ಕ ಎಡಿ ಹಿಡಿತೇನೆ, ಆಮೇಲೆ ಹೋಳಿಗೆ ಮಾಡ್ಕೊಡ್ತೈತಲ್ಲ, ಹೋಳಿಗೆ ಎಡಿ ಹಿಡಿದ್ ಬಿಡು. ತಗೋ ಹಿಡಿ. ಅಕ್ಷತೆ ಕಾಳು ಹಾಕಿಯಾ?
ಎಲ್ಲ ಆಗೈತ್ ಬೇ.
ಅಪ್ಪ ದೇವ್ರೆ, ಎಲ್ಲ ಒಳ್ಳೇದಾಗ ಹೋಗ್ ಮಾಡಪ್ಪ. ಈ ವರ್ಷ ನಮ್ಮ ಮನೆ ಒಳಗೆಲ್ಲ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೊಟ್ಟು ನಮ್ಮ ಕುಟುಂಬನ ಕಾಪಾಡೋ ಜವಾಬ್ದಾರಿ ನಿಂದು ದೇವ್ರೆ.
ಇಷ್ಟು ದಿವಸದ ಕಹಿ ನೆನಪುಗಳೆಲ್ಲ ಮಾಯ ಆಗಿ ಸಿಹಿಗಳು ಮಾತ್ರ ಉಳ್ಕೊಳ್ಳಿ ಅಂತ ಆಶೀರ್ವಾದ ಮಾಡೋ ದೇವ್ರೆ. ಅವ್ವ, ಬೇವು ಬೆಲ್ಲ ಆಗಿದ್ರೆ ಒಂದಿಟ್ಟು ಅದನ್ನೇ ಎಡೆ ಹಿಡಿತಿದ್ನಲ್ಲ ಈಗ.
ಅದನ್ನ ತಡಿ, ಸೀತಾ ಹೇಳ್ತಾನೆ ಒಂದ್ ಬಟ್ಲ್ದಾಗ ಹಾಕೊಂಬರಕ. ಮಧ್ಯಾಹ್ನ ಹೋಳಿಗೆ ಮತ್ತೆ ಶಾವಿಗೆ ಪಾಯಸ ಇಡಾಕ್ ಬರ್ತೈತಿ. ಸೀತಾ, ಆ ಬೇವು ತಗೊಂಬರವ ಎಡಿ ಹಿಡಿಯಾಕ.
ಹಾ ತಂದೆ ರೀ ಅತ್ತಿ. ರೀ ತಗೋರಿ.
ತಂದ್ಯಾ ಕೊಡಿ. ಅವ್ವ.
ಏನಪ್ಪ?
ಇದ್ರಾಗ ಮತ್ ಸ್ವಲ್ಪ ಬೇವಿನ ಹೂವು ಹಾಕಿರಲ್ಲ?
ಹೌದಪ್ಪ, ಈ ಯುಗಾದಿಗ ಬೇವು ಮತ್ತೆ ಬೆಲ್ಲ ಎರಡೂ ಎಡಿ ಹಿಡಿತಾರ. ಅಂದ್ರ ಬರೀ ಸಿಹಿ ಅಷ್ಟೇ ಇದ್ರೂ ನಮ್ಗೆ ತಿನ್ನಕ್ ಆಗಂಗಿಲ್ಲ, ಕಹಿನೂ ಅಷ್ಟೇ ಇರಬಾರ್ದು. ಅದಕ್ಕೆ ಏನ್ ಮಾಡ್ತಾರ, ಈ ಬೇವು ಮಾಡ್ತೇವಲ್ಲ, ಅದ್ರಾಗ ಒಂದ್ ಈಟ ಬೇವಿನ ಗಿಡದಾಗಿಂದ ಒಂದೀಟ ಮುಂದೆ ಹೂವು ಇರ್ತಾವ ನೋಡು, ಅವನ್ನಷ್ಟ ಉದುರ್ಸ್ತೇವೆ. ಬರೀ ಸಿಹಿ ಅಷ್ಟೇ ಇರಬಾರ್ದು, ಒಂದ್ ಸ್ವಲ್ಪ ಕಹಿನೂ ಇರ್ಲಿ ಅಂತ ಹೇಳಿ. ಆಮೇಲೆ ಈ ಬೇವಿನ ಸೊಪ್ಪು ಎಲ್ಲ ಹಾಕೊಂಡು ಜಳಕ ಮಾಡೋದ್ರದ್ದು ಉದ್ದೇಶ ಏನಂತ ಗೊತ್ತೈತೆ ನಿನಗ?
ಹ್ಞೂ, ಗೊತ್ತೈತಲ್ಲ. ಈ ಬೇಸಿಗೆ ಬಂದ ಕೂಡಲೇ ಈ ಚರ್ಮದ ಸ್ವಲ್ಪ ಬೆವ್ರು ಸಾಲಿ ಥರ ಆಗೋದು, ಮೈಕೈ ಕೆರ್ಸೋದು ಭಾಳ ಆಗ್ತಿರ್ತದಲ್ಲ. ಅದ್ರ ಸಲುವಾಗಿ ಈ ಯುಗಾದಿ ಹಬ್ಬದ ದಿವಸ ಈ ಬಿಸಿನೀರು ಜಳಕ ಮಾಡೋ ಮುಂದೆ ಬೇವಿನಲ್ಲಿ ಇಲ್ಲಾಂದ್ರ ನೀರು ಕುದಿಯಕ್ಕೆ ಹಾಕೋ ಮುಂದೆ ಬೇವಿನ ಸೊಪ್ಪು ಹಾಕಿ ಕುದಿಸಿ ಜಳಕ ಮಾಡೋದ್ರಿಂದ ಯಾವ್ದ ಚರ್ಮ ರೋಗ ಬರಂಗಿಲ್ಲ ಅಂತ.
ಹಂಗ ಈಗ ಈ ಬೇವಿನ ಹೂ ಮೂಲಕ ಈ ಬೇವೇನೈತಲ್ಲ ನಮ್ ದೇಹ ಸೇರ್ತತಿ. ಅವಾಗ ನಮ್ ದೇಹಕ್ಕೆ ಯಾವ್ದೇ ರೀತಿ ಸಮಸ್ಯೆ ಆಗೋದಿಲ್ಲ. ದೇಹದೊಳಗಡೆ ಏನೋ ಕಲ್ಮಶ ಇದ್ರೂ ಸಹಿತ ಅದು ಹೊರಗೆ ಹೋಗ್ಬಿಡ್ತತಿ.
ಓ, ಹೌದೇನ್ ಬೇ?
ಈ ಹಬ್ಬ ಅಂದ್ರನ ಈ ಮಾವು, ಬೇವು, ಬೆಲ್ಲ, ಸಿಹಿ, ಕಹಿ, ಹುಳಿ, ಒಗರು ಎಲ್ಲದರದ್ದು ಮಿಶ್ರಣ. ಇದ್ರ ಹಂಗನಪ್ಪ ನಮ್ ಜೀವನಾನು.
ಹೌದಲ್ ಬೇ, ಇದೊಂದು ಹಬ್ಬದಾಗ ಎಷ್ಟು ಅರ್ಥ ಅಡ್ಗೈತಿ.
ಹೂನ್ಪ, ಇದೊಂದು ಹಬ್ಬ ಅಲ್ಲ, ನಮ್ ಹಿಂದೂ ಸಂಪ್ರದಾಯದೊಳಗಡೆ ಎಷ್ಟು ಹಬ್ಬ ಅದಾವ ನೋಡು, ಇಷ್ಟು ಹಬ್ಬಕ್ಕೂ ಅದರದೇ ಆದಂತಹ ಒಂದು ಕತಿ ಐತಿ. ಆಮೇಲೆ ಎಲ್ಲ ಹಬ್ಬ ತಗೋ, ಆಯಾ ಕಾಲಕ್ಕೆ ತಕ್ಕಂಗ ಮಾಡಿರ್ತಾರ. ಆಮೇಲೆ ಆಯಾ ಕಾಲಕ್ಕೆ ನಮ್ ದೇಹಕ್ಕೆ ಏನೇನ್ ಬೇಕಲ್ಲ ಅದನ್ನ ತಿನ್ಬೇಕು ಅಂತನ ಈ ಹಬ್ಬದ ಮೂಲಕ ಮಾಡಿರೋದು. ಈಗ ಚಳಿಗಾಲ ಶುರು ಆಗಿರ್ತೈತಿ, ಅವಾಗ ಎಳ್ಳು ಬೆಲ್ಲ ತಿನ್ಬೇಕು, ಹಂಗಾಗಿ ಆ ಸಂಕ್ರಾಂತಿ ಅನ್ನೋದು ಮಾಡಿರೋದು. ಹಂಗ ಪ್ರತಿಯೊಂದು ಹಬ್ಬದಾಗೂ ಒಂದೊಂದ್ ತರಪ. ಈ ದೀಪಾವಳಿ ಅಂತ ಅಂದ್ರ ಕತ್ಲು ಬಾಳ ಇರ್ತೈತಿ ಆ ಟೈಮ್ನಾಗ, ಹಗಲು ಕಡಿಮೆ ರಾತ್ರಿ ಜಾಸ್ತಿ. ಅದ್ರ ಸಲುವಾಗಿ ದೀಪಗಳನ್ನ ಹಚ್ಚೋದು ರೂಢಿ ಇಟ್ಕೊಂಡ್ರು. ಆಮೇಲೆ ಅವಾಗ ಎಣ್ಣೆ ಸ್ನಾನ ಮಾಡ್ಬೇಕು, ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಜಳಕ ಮಾಡ್ಬೇಕು. ಯಾಕಂದ್ರ ಅದು ಚಳಿಗಾಲ ಇರ್ತೈತಲ್ಲ, ಎಣ್ಣೆ ಹಚ್ಕೊಳ್ಳೋದ್ರಿಂದ ನಮ್ ಚರ್ಮ ಒಡೆದಿರ್ತೈತಲ್ಲ, ಅದಕ್ಕೆ ಎಣ್ಣೆ ಬೇಕು, ಎಣ್ಣೆ ಅಂಶ. ಅದ್ರ ಸಲುವಾಗಿ ಆ ಪದ್ಧತಿ ಮಾಡಿರೋದು.
ಹೌದಲ್ ಬೇ, ಎಲ್ಲಾನು ಭಾಳ ಚಂದ ಮಾಡ್ಯಾರ ನೋಡ್ ನಮ್ಮ ಹಿರಿಯರು.
ಹೌದಪ್ಪ, ನಡೀನ್ ಹೊತ್ತಾಕೈತಿ, ಎಡಿ ತೋರ್ಸ್. ಆತ್ ಬಾ. ಅಮ್ಮ, ನೀನೆ ಏನು ಮಾತಿ?
ನಾನಾ ಹೋಳಿಗೆ ಮಾಡತ್ತೇನಪ್ಪಿ, ತಿಂತೀಯಾ?
ನಾನು ತಿಂತೆ.
ಹೌದಾ? ಪೂಜಾ ಆಗ್ಲಿ, ಆಮೇಲೆ ತಿನ್ನಂತಿ.
ಈಗ ಬೋಕು.
ಈಗ ಬೇಡಪ್ಪ.
ಏನ್ ಮಾಡತ್ತೀರಿ ತಾಯಿ ಮಗ? ಅಜ್ಜಿ, ನಾನು ಹೋಗಿ ತಿಂತೆ. ನೀನು ಹೋಳಿಗೆ ತಿಂತೀಯಪ್ಪ? ಅಮ್ಮ ಇಲ್ಲ. ನಿಮ್ಮಮ್ಮ ಕೊಡಾಕತ್ತಿಲ್ಲ? ಇಲ್ಲ.
ಎಡಿ ಆದ್ಮೇಲೆ ತಿನ್ನಂತ ಹೇಳ್ದೆ ಅತ್ತಿ.
ಹೋಗ, ಆ ಹುಡುಗಿನ್ನೂ ಸಣ್ಣದೈತಿ, ಸಣ್ಣ ಹುಡುಗರಿಗೆ ನಡಿತೈತಿ, ಹಲ್ ಬೀಳ್ತಾವಲ್ಲ, ಆಮೇಲೆ ಆ ಹುಡುಗರಿಗೆ ಕೊಡಾಕ್ ಬರಂಗಿಲ್ಲ ಅಷ್ಟ.
ಅಯ್ಯೋ ಇರ್ಲಿ ಬಿಡ್ರಿ ಅತ್ತಿ, ಎಲ್ಲ ತಿಂದು ರಾಡಿ ಮಾಡ್ತಾನಿಲ್ಲೇ, ಒಂದ್ಸರಿ ಮುಗಿಸಿದ್ಮೇಲೆ ಕೊಡಾಕ್ ಬರ್ತೈತಿ.
ಶಾವಿಗೆ ಪಾಯಸ ಮಾಡಿ ಏನ್ವಾ?
ಶಾವಿಗೆ ಪಾಯಸ ತಯಾರಾಗೈತ್ರಿ ಅತ್ತಿ, ಅನ್ನ ಸಾರು ಪಲ್ಯ ಎಲ್ಲ ರೆಡಿ ಐತಿ. ಒಂದಿಟ್ಟು ಬಜಿನೂ ಕರ್ದೇನಿ, ಈಗ ಹೋಳಿಗೆ ಒಂದ ಐತ್ ನೋಡ್ರಿ. ಎಲ್ಲ ಅಡ್ಗೆ ಮುಗಿಸಿನ ಹೋಳಿಗೆ ಕುಂತೇನಿ.
ಹಂಗಾರ ಪಟ ಪಟ ಲಟ್ಟಿಸ್ಕೊಡು, ನಾ ಬಯಸ್ತೇನೆ. ಅಜ್ಜಿ ನಂಗ.
ಅಯ್ಯೋ ನನ್ ಬಂಗಾರ, ಪಾಪ ಹೋಳ್ಗಿ ಕೇಳಾಕತ್ತೆ. ತಡಿ ತಡಿ ಅಪ್ಪಾಜಿ. ಬಡ ಬಡ ಬೇಯಿಸಿ ಕೊಡ್ತಾನಂತ ತಿನ್ನಂತಿ. ಇದು ಬೇಕು. ಏನ್ ಸೀತಾ ಅದು ಶಾವಿಗೆ ಪಾಯಸನ?
ಹ್ಞೂ ರೀ ಅತ್ತಿ, ಅದು ಶಾವಿಗೆ ಪಾಯಸ ರೀ. ಏ ಬಿಸಿ ಐತ್ ಸರಿ, ಓ ಹಿಂದ ಸುಡ್ತತಿ.
ಅಯ್ಯೋ ಅದು ಬಿಸಿ ಐತಂತ ಬಾರಪ್ಪ ಈ ಕಡೆಗೆ. ಅಜ್ಜಿ ನಂಗ ಇದಕ್ಕೋ
ಬ್ಯಾಡ ಬಂಗಾರಿ, ಎಡಿ ಹಿಡಿದ್ಮೇಲೆ ತಿನ್ಬೇಕಂತ ಹೇಳತ್ತಲ್ಲ, ಶಾಮಿ ಮಾಡಿ ಆಮೇಲೆ ತಿನ್ಬೇಕಾ ಅಪ್ಪಾಜಿ?
ಅಯ್ಯೋ ನನ್ ಮುದ್ದು ಬಂಗಾರ, ಅಳ್ಬೇಡ ತಡಿಯೋ. ತಗೋ ತಿನ್ನಪ್ಪ. ನಂಗ ನಂಗ ಕೋದು ಅಜ್ಜಿ. ತಗೋಪ, ಚಲ್ಲಾಡ್ಬೇಡ ಏನ, ಹಗುರ್ ತಿನ್ನು.
ಅತ್ತಿರಿ ಯಾಕೆ ಕೊಟ್ರಿ ಈಗ ಅವನಿಗ? ಇಷ್ಟು ಸಬ್ಬು ಸೂರಿ ಮಾಡ್ತಾನಿಲ್ಲೇ, ಹೋಳಿಗೆ ಒಳಗೆಲ್ಲ ಬೀಳ್ತೈತಿ.
ಇರ್ಲಿ ಬಿಡುವ, ಸಣ್ಣ ಹುಡುಗ ತಿಂತತಿ, ಹಂಗ ಮಾಡಬಾರ್ದು. ನಡಿಪ, ನಿನ್ಗ ಅಲ್ಲೇ ಹೊರಗೆ ಕುಂದ್ರಸ್ತಾನಂತ ತಿನ್ನುವಂತಿ. ಹ್ಞೂ ಅಜ್ಜಿ, ನಾನು ತಗೊಂಡು ಹೋತೆ. ನೀನ ತಗೊಂಡ್ ಹೋಗ್ತೀಯಪ್ಪ? ತಗೊಂಡು ಹಗ್ಗರ್ಕ್ ಒಯ್ಯಪ್ಪ, ಚಲ್ಬೇಡ ಏನ. ಅಯ್ಯ ನನ್ ಬಂಗಾರ, ವಜಾಂಗಿ ಹಾಕೊಂಡೈತಿ ಇವತ್ತ ಹಬ್ಬದ. ನೀನ ಹಾಕಿ ಅಜ್ಜಿ. ಹೌದಪ್ಪ, ನಾನ ಹಾಕೇನಿ ನೋಡ್, ನನಗ ಮರುವು 60 ಅರಳು ಮರಳು. ತಂಬಲ್ಲಿ ಹೊರಗಿಟ್ಕೊಡ್ತೇನೆ. ಬನ್ನಿ ಅಲ್ಲಿ ಕುಂದ್ರ ಬಾ, ಅಲ್ಲೇ ಕುಂತು ತಿನ್ನು, ಚಲ್ಬೇಡ ಏನ.
ಆತ್ ತಗೋರಿ ಅತ್ತಿ, ಹಾಲ್ನ್ಯಾಗ ತುಂಬಾ ಸೂರಿ ಮಾಡ್ತಾನಲ್ಲೇ.
ಹಂಗ ಹುಡುಗರು ಮತ್ತೇನ್ ಮಾಡೋದು, ಹಿಂಗ್ ಮಾಡಿನ ಕಲಿಸ್ಬೇಕು. ಇಲ್ಲ ಅಂದ್ರ ಇಷ್ಟು ನೀನ ತಿನ್ಸ್ಕೊಂತ ಕುಂತ್ರ ಆಕೇತನ. ಆರಾಮ್ ಇರ್ತಾ ತಗೋ ನೋಡ್ಕೊಂತ ಬರೋ ಅದಿ. ಅಲ್ಲೇ ಸುಮ್ ಕುಂತ್ ತಿನ್ಬೇಕಾ, ಕೆಳಗೆಲ್ಲ ಚಲ್ಬೇಡ, ರಾಡಿ ಆಕೇತಿ, ಆಮೇಲೆ ಅಂಟಂಟ್ ಆಕೇತಿ. ಇರುವಿ ಆದ್ರ ನಿನ್ಗ ಕುಂಡಿ ಕಚ್ತತ್ ನೋಡು, ಪ್ಯಾಂಟ್ ಒಳಗ್ ಸೇರ್ಕೊಂಡ್ಬಿಡ್ತೈತಿ. ಅದಜ್ಜಿ ಹೂನಪ್ಪ, ಅದಕ್ಕ ಚಲ್ಬಾರ್ದ, ಹಂಗ ತಿನ್ಬೇಕ. ಅಜ್ಜಿ ನಾನು ತಲ್ಲಲ್ಲ. ಹ್ಞೂ ಅಪ್ಪ, ಚಲ್ಬಾರ್ದ, ಜಾಣ ಮರಿ. ಕೂತ ಇಲ್ಲ ಕೂತ ತಿನ್ನು, ಚೆನ್ನಾಗೈತಿ. ಚೆನ್ನ. ತಿನ್ನು, ದ್ರಾಕ್ಷಿ ಗೋಡಂಬಿ ಎಲ್ಲ ಆಯ್ತು ನೋಡಪ್ಪ, ತಿನ್ನು. ತಿಂದು ಆಮೇಲೆ ಬಂದು ನೀರ್ ಕುಡಿಯನ. ನಾನು ಆಮೇಲೆ ಮಾ ಕುದಿತೆ. ತಿನ್ನು, ತಿಂದು ಸ್ವಲ್ಪ ಹೊತ್ತು ಬಿಟ್ಟು ಮಾ ಕುಡಿ. ನೋಡುವ, ನಿನ್ ಮಗನಲ್ಲೇ ಒಂದ್ ಕಡೆ ಕುಂದರ್ಸ್ ಬಂದೇನಿ, ಚಲ್ಲಾರ್ದಂಗ್ ತಿನ್ನಕತ್ತಾನ. ತಂಬಲ್ಲಿ ಬೇಯಿಸ್ತೇನೆ. ಆದ್ರೂ ಇನ್ನು ಎಷ್ಟು ದೋಸೆ?
ಇನ್ನೊಂದು ಸ್ವಲ್ಪ ಅದಾವ್ರಿ ಅತ್ತಿ ಅದು, ಮತ್ತೆ ಎಲ್ಲಾರ್ಗೂ ಬೇಕಲ್ರಿ ತಿನ್ನಾಕ.
ಮತ್ತೆ ಕೋಸಂಬರಿ ಮಾಡೈತನ?
ಕೋಸಂಬರಿ ಎಲ್ಲ ತಯಾರೈತ್ರಿ ಅತ್ತಿ, ಈಗ ಬರೀ ಎಡಿ ಹಿಡಿಯೋದೊಂದು ನೋಡ್ರಿ.
ನಾನು ಬೇಯಿಸ್ತೇನೆ ತಂಬಲ್ಲಿ, ನಿನ್ನ ತಾಟ್ ಮಾಡಿ ಎಡಿ ಹಿಡಿಯು.
ನೋಡ್ರಿ ಅತ್ತಿ, ಎಲ್ಲ ತಯಾರಾಗೈತಿ, ಎಲ್ಲ ಎಡಿ ಮಾಡೇ ನೋಡ್ರಿ.
ತುಪ್ಪ ಹಾಕಿ ಅನ್ವಾ?
ಹ್ಞೂ ರೀ ಅತ್ತಿ, ತುಪ್ಪ ಹಾಕೇನ್ರಿ.
ಹೋಗು, ರಾಮಗ ಉದಿನ ಕಡ್ಡಿ ಬೆಳಗ ಅಂತ ಹೇಳಿ ನೀ ಎಡಿ ತೋರ್ಸು, ಎಡಿ ತೋರ್ಸಿ ಎಲ್ಲಾರನ್ನೂ ಊಟಕ್ಕೆ ಕರೆದು ಬಿಡಂಗಾರ. ಉಂಡ ಬಿಡೋ, ನೀ ಹೊತ್ತಾತು.
ಹ್ಞೂ ರೀ ಅತ್ತಿ. ಮಾವ ಎಲ್ಲಾರು ಊಟಕ್ಕೆ ಬರ್ಬೇಕಂತ್ರಿ.
ಎಲ್ಲಾರು ಊಟಕ್ಕೆ ಬರ್ತಾರ, ದೊಡ್ಡ ದೊಡ್ಡ ತಾಟ್ ಮಾಡ್ಬೇಕು.
ಅತ್ತಿರಿ ಎಡಿ ಹಿಡ್ದೇನ್ರಿ, ತಾಟ್ ಈಗ ತೊಗೊಂಬರ್ಲಿ, ಇನ್ನೊಂದು ಸ್ವಲ್ಪ ಬಿಟ್ಟು ತೊಗೊಂಬರ್ಲಿ ರೀ?
ತೊಗೊಂಬಂದ್ಬಿಡು, ಅಂದ್ರೆ ಇಷ್ಟು ಕೂಡ ಉಣ್ಣಕ್ ಕುಂದ್ರನಂತ. ಇಲ್ಲ ಅಂದ್ರೆ ಸುಮ್ಮನೆ ಅವ್ರ ಗಂಡ್ಮಕ್ಳಿಗೆ ನೀಡಿ ಆಮೇಲೆ ನಾವು ಕುಂದ್ರನೇನ?
ಹಂಗ ಮಾಡಮ್ ತೋರಿ ಅತ್ತಿ, ಯಾಕಂದ್ರೆ ಈಗ ಒಬ್ರು ನೀಡಾಕ್ ಬೇಕಾ ಬೇಕಾ, ಇಷ್ಟು ಕುಂತ್ರ ಸರಿ ಆಗಂಗಿಲ್ಲ. ನೀವು ಇಷ್ಟು ಕುಂತ್ರಿ ನಾನು ನೀಡ್ತೇನಂತ.
ಬ್ಯಾಡ ಬೇಡ, ನಾನು ನೀನು ಆಮೇಲೆ ಕೂಡನಂತ, ಅವ್ರಿಷ್ಟನ್ನು ಕರಿ ಹುಣ್ಲಿ.
ಏನ್ ಮಾಡಕತ್ತೀಯೋ ಇಲ್ಲಿ? ಬಾ ಊಟಕ್ಕೆ ಹೋಗೋಣ.
ಅಜ್ಜ.
ಅಯ್ಯಯ್ಯ, ಏನ್ ರಾಡಿ ಮಾಡ್ಕೊಂಡಿಯೋ, ಮೈ ತುಂಬಾ ಮೆತ್ಕೊಂಡಿ ನೋಡು. ಯಾರ್ ಕೊಟ್ರ ನಿನಗ ಶಾವಿಗೆ ಪಾಯಸಾನ? ನಡಿ, ಕೈಕಾಲ್ ಮುಖ ತೊಳಸ್ತಾನೆ, ಬಾ ಒಳಗ್.
ಅತ್ತಿರಿ ನಾ ಹೇಳಿಲ್ಲ ನಿಮ್ಗೆ, ಪಾಯಸ ಇಷ್ಟು ಮೈ ಮೇಲೆ ರೆಡಿ ಮಾಡ್ಕೊಂಡ ನೋಡ್ರಿ, ಮಾವಾರ್ ಬೈಯಾಕತ್ತಾರಲ್ಲಿ. ಇರ್ಲಿ ತಗೋವ ಹುಡುಗರು, ಮತ್ತೆ ಹಂಗ ಕಲಿಯೋದು, ಅವನು ಹಂಗ ತಿಂದ ಮೈ ಮೇಲೆಲ್ಲ ಮಾಡ್ಕೊಂಡ ದೊಡ್ಡವನಾಗಿರೋದು. ಇರ್ಲಿ ತಗೋ, ಮತ್ತೆ ಅವು ಮಾಡ್ದೆ ಇನ್ಯಾರು ಮಾಡ್ಬೇಕು?
ಯವ್ವ, ಈ ಹುಡುಗಗ ಯಾರ್ ಶಾವಿಗೆ ಪಾಯಸ ಕೊಟ್ಟಿದ್ದಲ್ಲೇ? ರಬ್ಬರ್ ರಾಡಿ ಮಾಡ್ಕೊಂಡು ಸೂರಿ ಮಾಡ್ಕೊಂಡ್ಬಿಟ್ಟಾನ ಅಲ್ಲಿ, ಇಷ್ಟು ಮೈ ತುಂಬಾ ರಾಡಿ. ಹೋಗ್ರಲ್ಲಿ, ನೆಲ ತುಂಬಾ ಅಂಟಂಟಾಗೈತಿ, ವರ್ಸ್ರಿ.
ಯಪ್ಪ ಇರ್ಲಿ ತಗೋ, ಬರ್ಸ್ತೇವಂತ, ಉಣ್ಣಾಕ್ ಕುಂದ್ರ ನೀ ಹೊತ್ತಾತ.
ಪಪ್ಪು ಬಾರ, ನನ್ ಜೊತೆ ಊಟ ಮಾಡ್ತಿ?
ಹ್ಞೂ ಅಜ್ಜಿ.
ಬಾ, ಹೋಳ್ಗಿ ತಿಂತಿ? ಹೋಳ್ಗಿ.
ನಾನು ಹೋಗಿ ತಿಂತೆ.
ಬಾ ಕುಂದ್ರ ಬಾ. ಈಗ ಮತ್ತೊಮ್ಮೆ ಎಲ್ಲಾರ್ಗೂ ಯುಗಾದಿ ಹಬ್ಬದ್ದು ಶುಭಾಶಯ ಹೇಳ ಎಲ್ಲಾರ್ಗೂ.
ಅಜ್ಜಿ, ನಿಮ್ಗೆ ಇನ್ನೊಂದು ಇನ್ನೊಂದು ಹೋಳಿಗೆ ಹಾಕ್ಲಿರಿ ಎಲ್ಲಾರ್ಗು. ಬೇಡವಾ, ಇನ್ನೂ ಐತಿ, ಖಾಲಿ ಆದ್ಮೇಲೆ ಹಾಕೊಂತಿ ತಗೋ. ಒಂದಿಟ್ಟು ಶಾವಿಗೆ ಪಾಯಸ ಕೊಡು.
ವಿಶ್ ಮಾಡ್ಪಾ.
ನಿಮ್ಮೆಲ್ಲಾಗೂ ಉಗಾದಿ ಹಬ್ಬದ ಶುಭಾಶಯಗಳು.
ನೋಡ್ರಿ, ನನ್ನ ಮೊಮ್ಮಗ ನಿಮಗೆಲ್ಲಾರ್ಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳೋಣ. ನಿಮ್ಗೆಲ್ಲಾರ್ಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ ಜೀವನ ಯಾವಾಗ್ಲೂ ಬೆಲ್ದಂಗ ಸಿಹಿಯಾಗಿರ್ಲಿರಿ.
ನೀವು ಎಲ್ಲರೂ ಬರೀ ನಮ್ಮ ಜೋಡಿ ಊಟ ಮಾಡಕ. ಹೋಳಿಗೆ ಮಾಡೀವಿ, ಶಾವಿಗೆ ಪಾಯಸ ಮಾಡೇವಿ, ಬಜ್ಜಿ ಮಾಡೇವ್ರಿ. ಹಂಗ ನಮ್ಮ ಸೈಡ್ ಯುಗಾದಿ ಸ್ಪೆಷಲ್ ಬೇವು ಬೆಲ್ಲ ಅಂತಂದ ಹೇಳಿ ಪುಟಾಣಿ ಹಿಟ್ಟಿಂದ ಮಾಡ್ತೇವ್ರಿ. ಅದಕ್ಕೆ ಹಾಲು ಮತ್ತೆ ತುಪ್ಪ ಹಾಕೊಂಡು ತಿಂದ್ಬಿಟ್ರಂತ್ರು ಅದ್ರ ರುಚಿ ಗೊತ್ತಿದ್ದವ್ರ್ಗ ಗೊತ್ತ್ರಿ. ನಿಮ್ಗೇನಾರ ಇದ್ರ ಬಗ್ಗೆ ಗೊತ್ತೈತೇನ್ರಿ? ಬೇವಿನ ಬಗ್ಗೆ ಗೊತ್ತಿದ್ರ ಹಂಗಾರ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಆಯ್ತ್ರಿ, ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇವಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ. ಈ ವರ್ಷ ಪೂರ್ತಿ ನಿಮ್ಗೆಲ್ಲರಿಗೂ ದೇವರು ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ನಿಮ್ ಜೀವನದೊಳಗಡೆ ಸದಾ ಸಿಹಿ ತುಂಬಿರ್ಲಿ ಅಂತ ಆಶಿಸ್ತೇನ್ರಿ.